ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. Happy Gauri Ganesha. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಪ್ಲಾನಿಂಗ್ಸ್ ಇದೆ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. Welcome to Sukee YouTube channel. Good morning ಎಲ್ರಿಗೂ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಮಾತೇ ಬರ್ತಾ ಇಲ್ಲ. ಬೇಗ ಅಂದರೆ ಒಂದು 5-6 ಗಂಟೆ ಅಲ್ಲ, 7 ಗಂಟೆಗೆ ಎದ್ದಿದ್ದೀನಿ. ಸೊ ನನ್ನ ತಮ್ಮನಿಗೆ ಇವತ್ತು ಕೆಲಸ ಇದೆ. ಸೊ ಹಾಗಾಗಿ ಅವ್ರು ಹೋಗೋಕ್ಕೆ ಮುಂಚೆ ಪೂಜೆ ಮಾಡಿ ಅಂತ ಹೇಳಿದ್ರು. ನಾನು ಪೂಜೆ ಮಾಡಲ್ಲ ಯೂಶ್ವಲಿ. ಸೊ ಹಾಗಾಗಿ ನಮ್ಮ ಅಕ್ಕ ನೀನು ಇವತ್ತು ಪೂಜೆ ಮಾಡಲೇಬೇಕು ಅಂತ ಆರ್ಡ್ರ್ ಮಾಡಿ ಬೇಗ ಎಬ್ಬಿಸಿದಾಳೆ. ಸೊ ಹಬ್ಬ ಅಲ್ವಾ, ಹಾಗಾಗಿ ನಾನು ಕೂಡ ಮಾಡೋಣ ಅಂತ ರೆಡಿಯಾಗಿದ್ದೀನಿ ಎದ್ದು. ಸೊ ಇವಾಗ ಹೋಗಿ ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡಬೇಕು. ನಮ್ಮ ಅಕ್ಕ ಟಿಫನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಅವಳು ಮಾಡ್ಕೊಂಬರೋ ಅಷ್ಟರಲ್ಲಿ ನಾನು ಪೂಜೆ ಸ್ನಾನ ಮುಗಿಸ್ಕೊಬಂದು ಪೂಜೆ ಮಾಡಬೇಕು. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. Let's go. ಹೇಗೆ ಕಾಣಿಸ್ತಾ ಇದ್ದೀನಿ? ಫೈನಲಿ ಸ್ನಾನ ಎಲ್ಲ ಮುಗಿಸಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಏನೂ ಫೇಸ್ಗೆ ಏನೂ ಅಪ್ಲೈ ಮಾಡಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ನಮ್ಮ ಅಕ್ಕನ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಅನ್ಫಾರ್ಚುನೇಟ್ಲಿ ನನ್ನ ತಮ್ಮ ಕೆಲ್ಸಕ್ಕೆ ಹೋಗೋ ಅಷ್ಟರಲ್ಲಿ ಪೂಜೆ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾನು ಸ್ನಾನಕ್ಕೆ ಹೋಗೋ ಅಷ್ಟರಲ್ಲಿ ಅವನು ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನಾನು ಸ್ನಾನ ಮಾಡ್ಕೊಬರ್ತೀನಿ ಅಂದ್ಬಿಟ್ಟು ಅವನು ಹೊಟ್ಟೋದ. ಸೊ ಅವ್ನು ಬಂದು ಅವ್ನು ಟಿಫನ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟ. ಸೊ ಇನ್ನು ಅವ್ನು ಎದ್ಮೇಲೆ ಇರುತ್ತಲ್ಲ, ಬರೀ ಅವನದೇ ನೋಡೋದಾಗೋಯ್ತು. ಅಯ್ಯೋ ಬಾ ಗೊತ್ತಿಲ್ದಿರಾನೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದೀವಿ. ಇರು ಹೋಗ್ಲಿ, ಇರಪ್ಪ ಒಂದೇ ಒಂದು ನಿಮಿಷ. ತುಂಬಾ ದಿನ ಆಯ್ತು ನನ್ ಗಂಡನ್ ನೋಡಿ. ಹಬ್ಬದ ದಿನ ಅವ್ರಿಲ್ಲ ಪಾ, ಹಬ್ಬದ ದಿನ ಅವ್ರಿಲ್ಲ ಅಂದ್ರೆ ಹೇಗೆ? ಸೊ ಹಾಗಾಗಿ ಬನ್ನಿ ಅಂತ ಕರ್ದೆ. ನಿಜ ಖುಷಿ ಆಗ್ತಿದೆ. ಇಷ್ಟ ದಿನ ನಾನು ಎತ್ಕೊಟ್ಟು ಮ್ಯಾಚ್ ಮಾಡ್ಕೋತಾ ಇದ್ವಿ. ಸೊ ಇವತ್ತು ಅವ್ರ ಊರಿಂದ ಬಂದಿದ್ದಾರೆ, ಅಲ್ಲಿಂದ ಬಂದ್ರು ಮ್ಯಾಚಿಂಗ್ ಹಾಕೊಂಡಿದೀವಿ. ಸೊ ಇದು ನಮ್ಮ ಅಕ್ಕನ ಸ್ಯಾರಿ. ಆಕ್ಚುಲಿ ನಾವ್ ಇವಾಗ ಸ್ಯಾರೀಸ್ ತೆಗಿತಾನೆ ಇಲ್ಲ, ಯಾಕಂದ್ರೆ ನಮ್ಮ ಎರಡನೇ ಅಕ್ಕ ಹೇಳ್ತಾ ಇರ್ತಾರೆ, ನಾವಾದ್ಮೇಲೆ ಸೀರೆ ಉಡೋರು ಯಾರು ಇಲ್ಲ, ಸೊ ಅದಕ್ಕೆ ದುಡ್ಡು ವೇಸ್ಟ್ ಮಾಡೋದು ಯಾಕೆ, ಅಮ್ಮಂದು ಅಕ್ಕಂದು ತುಂಬಾ ಸೀರೆಗಳಿದಾವೆ, ಅದನ್ನೇ ಉಟ್ಕೊಳ್ಳೋಣ ಅಂದ್ರು. ಸೊ ಹಾಗಾಗಿ ಇಲ್ಲಿ ನಮ್ಮ ಅಕ್ಕನ ಸೀರೆ ಇತ್ತು. ಎಷ್ಟು ಲಕ್ಕಿ ಅಂದ್ರೆ ನಮ್ದೆಲ್ಲ ಸೇಮ್ ಬಾಡಿ ವೆಯ್ಟ್ ಮೇಂಟೈನ್ ಮಾಡಿದೀವಿ. ಅವಾಗ ಹೆಂಗಿದ್ವೋ ಹಂಗೆ ಇದೀವಿ. ಸೊ ಅವ್ರದ್ದೇ ಬ್ಲೌಸ್ ಎಲ್ಲ ಆಗ್ತಾ ಇದೆ. ಹೆಂಗೋ ನಂಗೂ ಬಟ್ಟೆ ತಂದಿರ್ಲಿಲ್ವಲ್ಲ, ಇದೆ ಹೆಂಗೋ ಅಡ್ಜಸ್ಟ್ ಆಯ್ತು. ಸೊ ಇವಾಗ ನಮ್ಮ ಯಜಮಾನ್ರು ಬಂದಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಅವ್ರಿಗೆ ಟಿಫನ್ ಗಿಫನ್ ಹಾಕೊಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಮತ್ತೆ ಬರ್ತೀನಿ.
ಏನ್ ಫ್ಯಾನ್? ನಮ್ಮ ಅಕ್ಕ ಮಾಡಿರೋ ಪಲಾವು,
ಅಕ್ಕ ಪಲಾವ್, ಬ್ರಹ್ಮನ್ ಪಲಾವ್.
ಮಕ್ಕನ ಪಲಾವು. ಫೋನ್ ಬಿಟ್ಬಿಟ್ಟು ತಿನ್ನು.
ರಿಮೋಟ್ ಕೊಡಿಲಿ.
ಸರಿ ತಿಂದ ಹೇಳು, ಎಲ್ಲ ಕಾಯ್ತಾ ಇದ್ದಾರೆ.
ಓ ಅದ್ಭುತ.
ಏನಾದ್ರೂ ಬೇಕಾದ್ರೆ ಹೇಳು, ಪೂಜೆಗೆ ರೆಡಿ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಫೋನ್ ಬಿಟ್ಬಿಟ್ಟು ಊಟ ಮಾಡ. ನೋಡಿ, ಯಾವಾಗಲೂ ಹಿಂಗೆ ಸ್ವಲ್ಪ ಕಮೆಂಟ್ ಮಾಡಿ ಅವ್ರನ್ನ ಟ್ಯಾಗ್ ಮಾಡಿ ಹೇಳಿ, ಊಟ ಮಾಡ್ಬೇಕಾದ್ರೆ ಫೋನ್ ನೋಡಬಾರ್ದು ಅಂತ. ಓಕೆ, ಇವಾಗ ನಿನ್ನೆನೆ ಭರತ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾನೆ ದೇವ್ರ ಮನೆ. ಇವಾಗ ಸ್ವಲ್ಪ ಅದು ನೆನ್ನೆ ಇಟ್ಟಿದ್ದು ಹೂವು ಎಲ್ಲ ತೆಗೆದು ಒಂದು ಸ್ವಲ್ಪ ಹೂವು ಹಾಕ್ಬಿಟ್ಟು ದೀಪ ಹಚ್ತೀನಿ ಅಷ್ಟೇ.
ಇನ್ನೇನು ಮಾಡೋದು?
ನಮ್ಮ ಅಕ್ಕ ಹೊಸಲೆಲ್ಲ ತೊಳೆದು ರೆಡಿ ಮಾಡಿರ್ತಾಳೆ ಅಂದ್ಕೊಂಡಿದ್ದೆ, ಬಟ್ ಅವಳು ಅಡುಗೆ ಕೆಲಸದಲ್ಲೇ ಬ್ಯುಸಿಯಾಗೋಗಿದ್ಲು. ಸೊ ಹಾಗಾಗಿ ಹೊಸ್ಲಿಗೆ ಅರಿಶಿನ ಕುಂಕುಮ ಕೂಡ ನಾನೇ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂಗೆ ಈ ಥರ ಕೆಲಸಗಳು ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಏನಾಗುತ್ತೆ ಅಂದರೆ ನನಗೆ ಟೆನ್ಷನ್ ಕೊಡಬಾರ್ದು, ಪ್ರೆಷರ್ ಹಾಕ್ಬಾರ್ದು, ನನಗೆ ರಿಸ್ಟ್ರಿಕ್ಷನ್ ಇರಬಾರ್ದು. ಇಷ್ಟೊತ್ತಿಗೆ ಇದು ಮಾಡಬೇಕು, ಈಗಲೇ ಮಾಡಬೇಕು, ಇಷ್ಟೊತ್ತಿಗೆ ಮುಗ್ದೋಗಬೇಕು ಅಂತ ನನಗೆ ರಿಸ್ಟ್ರಿಕ್ಷನ್ ಇರಬಾರ್ದು. ಆ ಥರ ಆದಾಗ ಏನಾಗುತ್ತೆ, ನನ್ನ ಮೈಂಡ್ ಫುಲ್ ಆಫ್ ಆಗೋಗುತ್ತೆ. ನನಗೆ ಪೂಜೆ ಮಾಡೋದಾಗಿರಲಿ, ಈ ಥರ ಕೆಲಸ ಮಾಡೋದಾಗಿರಲಿ, ಮೂಡ್ ಆಫ್ ಆಗಿ ನನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಸೊ ಇವತ್ತು ತುಂಬಾ ಫ್ರೀಯಾಗಿದ್ದೆ, ಹಾಗಾಗಿ ನಾನು ಮೈಂಡೆಲ್ಲ ಫುಲ್ ಪೀಸ್ಫುಲ್ಲಾಗಿತ್ತು. ಹಾಗಾಗಿ ನಾನು ಇಷ್ಟಪಟ್ಟು ಈ ಥರ ಕೆಲಸ ಎಲ್ಲ ಮಾಡಿದ್ದೀನಿ. ನಮ್ಮ ಅಕ್ಕ ಆರ್ಡ್ರ್ ಮಾಡಿದ್ಲು, ಓಕೆ, ಬಟ್ ನಾನು ಇಷ್ಟಪಟ್ಟು ಹಬ್ಬ ಅಲ್ವಾ, ಸೊ ಹಾಗಾಗಿ ರಿಸ್ಟ್ರಿಕ್ಷನ್ ಇಲ್ಲ ಅಂದರೆ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಟ್ರೆ ನಾನು ಇದೆಲ್ಲ ಮಾಡ್ಕೊಂಡು ಆರಾಮಾಗಿರ್ತೀನಿ. ಬಟ್ ನನಗೆ ಸ್ವಲ್ಪ ತಲೆ ತಿನ್ನಬಾರ್ದು, ಇಷ್ಟೊತ್ತಿಗೆ 5 ಗಂಟೆಗೆ ಆಗಿಬಿಡ್ಬೇಕು, 6 ಗಂಟೆಗೆ ಆಗಿಬಿಡ್ಬೇಕು, ಬೆಳಗ್ಗೆನೇ ಆಗಿಬಿಡ್ಬೇಕು ಅಂತ ನಂಗೆ ಇರಬಾರ್ದು. ಫ್ರೀ ಆಗಿಬಿಟ್ರೆ ನಾನು ಕೂಡ ಇದೆಲ್ಲ ಕೆಲಸ ಚೆನ್ನಾಗಿ ಆರಾಮಾಗಿ ಫ್ರೀಯಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀನಿ. ಒಂದೆರಡು ರಂಗೋಲಿ ಡಿಸೈನ್ಸ್ನ ನಮ್ಮ ಅಕ್ಕ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ಲು, ಸೊ ಅದನ್ನೇ ಬಿಡೋಣ ಅಂತ ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ ಹೇಳಬೇಕು ಅಂದರೆ ಸಣ್ಣ ಎಳೆ ಬರೋಲ್ಲ, ಫುಲ್ ದಪ್ಪ ಎಳೆ ಬರುತ್ತೆ ನನ್ನ ಕೈಯಲ್ಲಿ. ಬಟ್ ಇವತ್ತು ಟ್ರೈ ಮಾಡಿದೆ, ಆದರೂ ಒಂದು ತಕ್ಕ ಮಟ್ಟಿಗೆ ತುಂಬ ಚೆನ್ನಾಗೇ ಬಂದಿದೆ. ಇಷ್ಟರ ಮಟ್ಟಿಗೆ ಬಿಟ್ಟರು ಸಾಕು ಅಂತ ಹೇಳಿದ್ಲು.
ಅದೇ ಆಗಲೇ ಹೇಳ್ದಂಗೆ ನಮ್ಮ ಮನೇಲಿ ಗಣೇಶ ಕೂರ್ಸೋದಾಗ್ಲಿ ಗೌರಿ ಕೂರ್ಸೋದಾಗ್ಲಿ ಆ ಥರ ಪದ್ಧತಿ ಏನೂ ಇಲ್ಲ, ಬಾಗ್ನ ಕೊಡೋದು ಇಲ್ಲ. ಸೊ ನಮ್ಗೆ ಇನ್ಯಾರು, ನಮ್ಮ ಅಕ್ಕನ ನಾನು, ನನಗೆ ನಮ್ಮ ಅಕ್ಕ ಅಷ್ಟೇ ಅಲ್ವಾ. ಸೊ ಹಾಗಾಗಿ ನಾನು ಅವಳಿಗೊಂದು ಸೀರೆ, ಅಂದರೆ ನಾನು ಮದುವೆ ಆದಾಗಿಂದ ನನ್ನ ಮನೆಯೇ ಅವಳ ತವ್ರ ಮನೆ ಅನ್ನೋ ಥರ ಅವಳಿಗೊಂದು ಸೀರೆ ತಂದು ಕೊಡ್ತೀನಿ. ಸೊ ಇವಾಗ ಫೈನಲ್ ಆಗಿ ಎಲ್ಲ ರೆಡಿ ಮಾಡಿ, ಎಷ್ಟೇ ಬೇಗ ಮಾಡಿದ್ರು ಹಾಗೆ ಹೋಯ್ತು 11:30.
ಇದು ನೋಡಿ, ಇದು ಗಣೇಶ ನಮ್ಗೆ ವರ ಕೊಟ್ಟಿರೋದು. ಅಂದ್ರೆ ಅಲ್ಲಿ ಹೂವು ಇಟ್ಟಿದ್ರೆ ಸೊ ಬೀಳಿಸ್ಬಿಡ್ತು, ಹಾಗಾಗಿ ಇಲ್ಲೇ ಇದೆ. 05
ಬಾಬಾ. ರಮ್ಯಾకి.
ಗಣೇಶ ನಿಮಗೂ ಒಳ್ಳೇದು ಮಾಡಲಿ, ಗೌರಮ್ಮ ನಿಮ್ಮನೆಗೂ ಎಲ್ಲ ತೀರ ಸಕಲ ಸಂಪತ್ತನ್ನು ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಎಲ್ರೂ.
ನೋಡಿ, ಇವತ್ತು ಹಬ್ಬದ ಕಳೆ ತುಂಬಿ ತುಳುಕ್ತಾ ಇದೆ. ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಮುಗಿಸಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಲಕ್ಷಣವಾಗಿ ಕಾಣಿಸ್ತಿತ್ತು ನಮ್ಮ ದೇವ್ರ ಮನೆ. ನಿಜ ನಮ್ಮ ಅಕ್ಕನಿಗೂ ತುಂಬ ಖುಷಿ ಆಯಿತು, ಮನೆಯವ್ರಿಗೆಲ್ಲ ಖುಷಿ ಆಯಿತು, ನಾನು ತುಂಬ ಖುಷಿಪಟ್ಟೆ.
ಓಕೆ, ಆಗಲೇ ಹೇಳಿದ್ನಲ್ಲ ನಮ್ಮ ಅಕ್ಕಂಗೋಸ್ಕರ ಒಂದು ಸೀರೆ ತರಿಸಿದ್ದೀನಿ ಅಂತ. ಸೊ ಇದು ಮೀಶೋಯಿಂದ ಆರ್ಡರ್ ಮಾಡಿ ತರಿಸಿರೋದು. ಸಿಂಪಲ್ ಸ್ಯಾರಿನೇ, ಯಾಕೆಂದರೆ ಅವಳಿಗೆ ಹೆವಿ ಸ್ಯಾರೀಸ್ ಆಗಿರಲಿ, ಸ್ಟೋನು ವರ್ಕು ಇಲ್ಲಾಂದರೆ ಈ ಚಿಣಮಿಣ ಆ ಥರದ್ದೆಲ್ಲ ಇಷ್ಟ ಆಗಲ್ಲ, ಅವಳಿಗೆ ಸಿಂಪಲ್ಲೇ ಇಷ್ಟ ಆಗೋದು. ಸೊ ಹಾಗಾಗಿ ಅವಳಿಗೆ ಇಷ್ಟ ಆಗೋ ಥರನೇ ತರಿಸಿದ್ದೀನಿ. ಆ್ಯಕ್ಚುಲಿ ಇದು ಒಂದಿನ ಅವಳು ಇದು ಚೆನ್ನಾಗಿದೆ ಅಂತ ನನಗೆ ಹಿಂಗೆ ಮಾತಾಡ್ಬೇಕಾದ್ರೆ ತೋರಿಸಿದ್ಲು. ಸೊ ಅದನ್ನೇ ಪಿಕ್ ಮಾಡಿದ್ದೀನಿ. ಈ ಥರ ಇದೆ ಸ್ಯಾರಿ. ನಿಜ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇಷ್ಟು ಕಮ್ಮಿ ರೇಟ್ಗೆ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಬರುತ್ತೆ ಅಂತ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದೇ 500 ರೇಂಜಲ್ಲೂ ಇತ್ತು, ಬಟ್ ನಾನು ಅದಕ್ಕಿಂತ 500ಗಿನ್ನ ಕಮ್ಮಿಗೆ ಸಿಕ್ಕಿದೆ. ಸೊ ಹೇಗಿದೆ ಅಂದರೆ ಇದು ಯಾಕೋ ತುಂಬಾ ಉದ್ದ ಇದೆ ಅನ್ನಿಸ್ತು ನನಗೆ ಸೀರೆ. ಸೊ ನಾರ್ಮಲ್ ಸೀರೆಗಳು ಬರುತ್ತಲ್ಲ ಅದಕ್ಕಿಂತ ಜಾಸ್ತಿ ಉದ್ದನೇ ಅನ್ನಿಸ್ತು ನನಗೆ. ಇದು ಬಂದು ಬ್ಲೌಸ್ ಪೀಸ್ ಹಿಂಗೆ ಬರುತ್ತೆ. ಸೊ ಇದು ಹೇಳ್ದೆ ಇವಾಗ ಟೀ ಶರ್ಟ್ ಮೇಲೆಲ್ಲ ಸ್ಯಾರಿ ವೇರ್ ಮಾಡ್ತಾರಲ್ಲ, ಸೊ ಆ ಥರ ವೇರ್ ಮಾಡ್ಕೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ದೀನಿ. ನೋಡಿ ಈ ಥರ ಬರುತ್ತೆ. ಇದಕ್ಕೇನಾನ ನಾನು ಹಾಕಿದ್ದೀನಲ್ಲ ಇವಾಗ ಬ್ಲ್ಯಾಕ್ ಮೆಟಲ್ಸ್ ಏನಾದರೂ ಇಯರಿಂಗ್ಸು ಜುವೆಲರ್ಸ್ ಏನಾನ ಸೆಟ್ ಮಾಡಿಕೊಂಡ್ರೆ ನಿಜ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೂ ಇಷ್ಟ ಆಗಿದೆ. ಸರಿ, ದೇವ್ರ ಹತ್ರ ಏನು ಬೇಡ್ಕೊಂಡೆ ಅಂದರೆ, ಈ ಸಲ ಇಷ್ಟು ಕಮ್ಮಿ ಸೀರೆ ಕೊಡ್ತಾ ಇದ್ದೀನಿ, ನೆಕ್ಸ್ಟ್ ಸಲ ನೆಕ್ಸ್ಟ್ ವರ್ಷ ಆದರೂ ಅವಳಿಗೆ ರೇಷ್ಮೆ ಸೀರೆ ತೆಗೆಯೋ ಅಷ್ಟು ಶಕ್ತಿ ದೇವ್ರು ನನಗೆ ಕೊಡಲಿ ಅಂತ ನಾನು ಬೇಡ್ಕೊಂಡೆ. ಓಕೆ, ಇವಾಗ ಸಂಜೆ ಆಗಿದೆ. ಮತ್ತೆ ದೀಪ ಅಂಟಿಸೋಣ ಅಂತ ರೆಡಿ ಮಾಡಿದ್ದೀನಿ. ಎಂತ ಗೊತ್ತಾ, ನಮ್ಮ ಅಕ್ಕ ರಂಗೋಲಿ ಹಾಕಲ್ಲ ದೊಡ್ಡ ದೊಡ್ಡದಾಗಿ. ನೋಡಿ, ಈ ಮಕ್ಕಳು ಎಲ್ಲ ಹಾಳು ಮಾಡಿರ್ತಾರೆ. ನಮ್ಮ ಮಕ್ಕಳಾಗಿರ್ಬೋದು, ಪಕ್ಕದ ಮನೆ ಮಕ್ಕಳಾಗಿರ್ಬೋದು. ಸೊ ಅದಕ್ಕೋಸ್ಕರ ಅವಳು ರಂಗೋಲಿ ಬಿಡಲ್ಲ ಜಾಸ್ತಿ. ಸೊ ಇವಾಗ ಸ್ವಲ್ಪ ದೀಪ ಅಂಟಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಏ ಮುಚ್ಚಬಾಯ್. ಇಲ್ಲೂ ನನ್ನ ಮಗ ಎಲ್ಲ ಹಾಳು ಮಾಡಿಟ್ಟಿದ್ದಾನೆ. ನಾನು ಸೀರೆಯಲ್ಲಿ ಸ್ವಲ್ಪ ಇದೆಲ್ಲ ಹಾಳು ಮಾಡಿಬಿಟ್ಟೆ. ಇವಾಗ ಮತ್ತೆ ಕಡ್ಡಿ ಅಂಟಿಸ್ಬಿಟ್ಟು ಒಬ್ಬಟ್ಟು ಸುಡೋಕೆ ಹೋಗಬೇಕು. ಸಾರಿ, ಕಡ್ಡಿ ಅಂಟಿಸ್ಬಿಟ್ಟು ನಮ್ಮ ಅಕ್ಕನಿಗೆ ಸೀರೆ ಕೊಡಬೇಕು.
ಪೂಜೆ ಕುತ್ಕೊಳಕ್ಕೆ.
ಇವಾಗ ಸಂಜೆ ಕೂಡ ಪೂಜೆ ಎಲ್ಲ ಮುಗಿಸಿ ನಮ್ಮ ಅಕ್ಕನಿಗೆ ಸೀರೆ ಕೊಡೋಕೆ ಕೂತಿದ್ದೀನಿ. ಅವಳಿಗೆ ವಿಡಿಯೋ ಮುಂದೆ ಬರಬೇಕು ಅಂದರೆ ಆಗೋದೇ ಇಲ್ಲ. ಎಷ್ಟೆಷ್ಟೋ ಅವಳ ಮನಸ್ಸು ಅಂದರೆ ಅವಳ ಮನ ಒಲ್ಸೋಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಅವಳು ಇಲ್ಲ ಬೇಡವೇ ಬೇಡ ಅಂತ ಕೂತ್ಕೊಂಡ್ಳು. ಹಾಗಾಗಿ ಅವಳನ್ನ ಸ್ವಲ್ಪ ಹೈಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ತೋರಿಕೆಗೋಸ್ಕರ ಅಲ್ಲ, ಬಟ್ ಎಲ್ಲ ಥರ ಎಲ್ಲದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಲ್ಲ, ಸೊ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅಷ್ಟೇ. ಬಟ್ ಅವಳಿಗೆ ಇಷ್ಟ ಇಲ್ಲ ಅಂದರೆ ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇವಾಗ ಅವಳು ನನಗೆ ಅರ್ಶಿನ ಕುಂಕುಮ ಹಚ್ಚಿ, ನಾನು ಅವಳಿಗೆ ಅರ್ಶಿನ ಕುಂಕುಮ ಹಚ್ಚಿದೆ. ಪಾಪು ಬಂದ ಅಷ್ಟರಲ್ಲಿ ಸುಸು ಮಾಡ್ಕೊಂಡು ಬಂದಿದ್ದಾನೆ, don't mind. ಇವಾಗ ಅವನಿಗೂ ಕೂಡ ಅರ್ಶಿನ ಅಂದರೆ ಕುಂಕುಮ ಹಚ್ಚಿ, ಅವಳು ಅಂದರೆ ಮಕ್ಕಳು ದೇವ್ರ ಸಮಾನ ಅಲ್ವಾ, ಹಾಗಾಗಿ ಇವತ್ತು ಪೂಜೆ ಇರೋದ್ರಿಂದ ಅವನಿಗೂ ಕಾಲು ಮುಗಿದ್ಲು. ನನ್ನ ಕೈಲಿ ಆದಂಗೆ ನನ್ನ ಕೈ ತಕ್ಕ ಮಟ್ಟಂಗೆ ಈ ಸಲ ಮಾಡಿದ್ದೀನಿ. ಸೊ ಅವಳು ನನಗೂ ಕೂಡ ಆಶೀರ್ವಾದ ಮಾಡಿದ್ಲು. ಏನಂತ ಅಂದರೆ ಹೇಳಿದ್ರೆ ನೀವೇ ನಗ್ತೀರಾ, ಯಾಕೆಂದರೆ ನಿಮಗೇ ಗೊತ್ತು ತುಂಬ ಅಂದರೆ ತುಂಬ ಸೋಂಬೇರಿ ಥರ ಇರ್ತೀನಿ, ರೆಡಿ ಆಗೋಕ್ಕೂ ನನಗೆ ಮನಸ್ಸಿರಲ್ಲ. ಹಾಗಾಗಿ ಇವತ್ತು ಹೆಂಗೆ ಇದೆಯಾ ನೀನು, ಗೌರಮ್ಮನ ಥರ ಲಕ್ಷ್ಮಿ ಥರ ದಿನ ಇದೇ ಥರ ರೆಡಿ ಆಗಿರು, ದೇವ್ರು ನಿನ್ನನ್ನು ಚೆನ್ನಾಗಿಟ್ಟಿರ್ತಾನೆ. ನೀನು ಸೋಂಬೇರಿ ಥರ ಇದ್ದರೆ ದೇವ್ರೂ ನಿನ್ನ ಹತ್ರ ಬಂದು ಅಯ್ಯೋ ಹೋಗಪ್ಪ ಇವಳೇ ಹಿಂಗೆ ಅವಳೇ ಅಂದ್ಬಿಟ್ಟು ಓಡೋಗ್ಬಿಡ್ತಾನೆ. ನೀನು ಇನ್ಮೇಲೆ ಚೆನ್ನಾಗಿರು, ಈ ಮೈಂಡನ್ನ ಬಿಟ್ಬಿಟ್ಟು ಇನ್ಮೇಲಾದರೂ ಚೇಂಜ್ ಆಗು ಅಂತ ಹೇಳಿ ಆಶೀರ್ವಾದ ಮಾಡಿದ್ಲು. ನನಗೂ ಖುಷಿ ಆಯಿತು. ಒಂದು ಕಡೆ ಅನ್ನಿಸ್ತು ಹೌದಲ್ವ, ನಾನು ಯಾಕೆ ಚೇಂಜ್ ಆಗ್ತಿಲ್ಲ ಅಂತ. ಬಟ್ ಇನ್ಮೇಲಾದರೂ ಚೇಂಜ್ ಆಗೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಡೈಲಿ ರೆಡಿ ಆಗೋಕ್ಕೆ ಟ್ರೈ ಮಾಡ್ತೀನಿ. ಹಾಗೇ ಆಗಬೇಕು ಅಂತ ಹೇಳಿದ್ದಾಳೆ, ಆಗ್ತೀನಿ. ಡೈಲಿ ವೀಡಿಯೋ ಕಾಲ್ ಮಾಡಿ ಅವಳಿಗೆ ತೋರಿಸ್ಬೇಕಂತೆ, ರೆಡಿಯಾಗಿದ್ದೀನಿ ರೆಡಿಯಾಗಿದ್ದೀನಿ ಅಂತ. ಇಂಥ ಟೈಮಲ್ಲಿ ಅಪ್ಪ ಅಮ್ಮ ಇಲ್ಲ ಅನ್ನೋ ಬೇಜಾರು ಒಂದು ಕಡೆ ಆದರೆ, ಅವ್ರಿಗಿನ್ನ ಹೆಚ್ಚಾಗಿ ನನ್ನ ತಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ದಾರೆ ಅನ್ನೋ ಖುಷಿ ಅದಕ್ಕಿಂತ ತುಂಬ ಜಾಸ್ತಿ ಇದೆ ನನಗೆ.
ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಅವ್ರ ಕೈ ಹಿಡ್ದು ಅವ್ರ ಜೊತೆಯಾಗಿ ನಿಂತಿರೋದು ನನಗೆ ತುಂಬ ಅಂದರೆ ತುಂಬಾ ಏನಂತಾರೆ, ಒಂಥರ ಆನೆ ಬಲದ ಥರ ಅವರು ನನಗೆ. ಎಂಥ ಖುಷಿ ವಿಷಯ ಆಗಲಿ, ಎಂಥ ಬೇಜಾರು ವಿಷಯದಲ್ಲಾಗಲಿ ನಂಗೆ ಫಸ್ಟು ಶೇರ್ ಮಾಡ್ಕೊಳ್ಳೋದೇ ಅವ್ರ ಹತ್ರ. ಏನೋ ಮಾತೇ ಬರ್ತಾಯಿಲ್ಲ. ಸೊ ನನ್ಗೆ ಅವರು, ಅವ್ರಿಗೆ ನಾನು ಅಂತ ನಿಂತಿದ್ದೀನಿ. ನಾನು ಅವ್ರ ಕಷ್ಟಕ್ಕೆ ಅಷ್ಟು ಆಗದೇ ಇದ್ರೂ ನನ್ನ ಕೈಲಾದ ಮಟ್ಟಿಗೆ ನಾನು ಯಾವಾಗಲೂ ಅವ್ರ ಜೊತೆ ನಿಂತಿರ್ತೀನಿ. ಸೊ ನನ್ನ ಕಷ್ಟಕ್ಕೆ ಅವ್ರು ನಿಂತೇ ನಿಂತಿರ್ತಾರೆ, ಗೊತ್ತು ನನಗದು. ಬಟ್ ನಾನು ದೇವ್ರು ನನಗೂ ಆ ಶಕ್ತಿ ಕೊಡಲಿ, ಅದೊಂದು ಬೇಡ್ಕೋತೀನಿ ನಾನು. ಫೈನಾನ್ಷಿಯಲ್ ಆಗಿರ್ಬೋದು, ಹೆಲ್ತಲ್ಲಾಗಿರ್ಬೋದು, ದೇವ್ರು ನನಗೆ ಆ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ನನ್ನ ಬಗ್ಗೆನೇ. ನಾವು ಈ ಥರ ಎಲ್ಲ ಮಾಡ್ಕೊಂಡು ಕೂತಿದ್ರೆ ಪಾಪು ಅಲ್ಲಿ ಆಗಲೇ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಈ ಕಡೆ ನಾವು ಇದರಲ್ಲೆಲ್ಲ ಬ್ಯುಸಿಯಾಗಿ ಎಮೋಷ್ನಲ್ ಆಗಿದ್ದರೆ ಇವ್ನು ನೋಡಿ ಇವನ್ ತರಲೆ ಈಚೆ ಹೋಗ್ಬಿಟ್ಟು ಆ ರಂಗೋಲಿ ಎಲ್ಲ ಅಳ್ಸಾಕ್ಬಿಟ್ಟ. ಇದೇ ರೀಸನ್ಗೆ ನಮ್ಮ ಅಕ್ಕ ರಂಗೋಲಿ ಇಷ್ಟೊಂದು ಬಿಡಲ್ಲ, ಬಿಡಬೇಡ ಅಂತ ಕೂಡ ಹೇಳಿದ್ದು. ಲಡ್ಡುನು ಪಾಪು ನೋಡಿ ಎಷ್ಟು ಖುಷಿಯಾಗಿ ಆಟಾಡ್ತಾ ಇದ್ದಾರೆ.
ಏ ಕಲಿ ಮಂದಿ, ಏ ಗುಜ್ಮಣ್ಕ ನಾಟಕಿ.
ಯಾಕೋ ಗೊತ್ತಿಲ್ಲ, ಯಾವತ್ತೂ ಕೇಳದೆ ಇರೋಳು ನಮ್ಮ ಅಕ್ಕ ಇವತ್ತು ಮೆಹಂದಿ ಹಾಕ್ಕೊಡು ಅಂತ ಕೇಳಿದ್ಲು. ನಂಗೆ ತುಂಬ ತಲೆನೋವಿತ್ತು, ಯಾವುದಕ್ಕೂ ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ಫಸ್ಟ್ ಟೈಮ್ ಅವಳೇ ಕೇಳಿ ಹಾಕ್ಸ್ಕೊತಿದ್ದಾಳೆ ಅಂದ್ಬಿಟ್ಟು ಇಷ್ಟರ ಮಟ್ಟಿಗೆ ಬಿಟ್ಟಿದ್ದೀನಿ. ಹೇಗಿದೆ ಡಿಸೈನ್ ಅಂತ ಕಮೆಂಟ್ ಮಾಡಿ ಹೇಳಿ.
ಓಕೆ, ಇವಾಗ ನಾವು ಒಬ್ಬಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇನಾಯಿತು ಅಂದರೆ ಬೇಳೆ ಜೊತೆಗೆ ಏನದು ಬೆಲ್ಲ ಹಾಕ್ಬಿಟ್ಟು ಬಿಡಬೇಕಲ್ಲ, ಸೊ ಅವಾಗ ಏನಾಯಿತು, ಒಂದು ರೌಂಡ್ ಮಿಕ್ಸಿಗೆ ಹಾಕೋವರೆಗೂ ಅದು ಚೆನ್ನಾಗಿತ್ತು. ಅದಾದಮೇಲೆ ಅದು ನೀರು ಬಿಟ್ಕೊಂಡು ಫುಲ್ ತೆಳ್ಳಗಾಗೋಯ್ತು. ಬೆಲ್ಲ ಎಲ್ಲ ಪಾಪು ಬೆಲ್ಲ ಎಲ್ಲ ನೀರು ಬಿಟ್ಕೊಂಡು ಅದು ತೆಳ್ಳಗಾಗೋಯ್ತು. ಸೊ ನನಗೂ ನಮ್ಮ ಅಕ್ಕನಿಗೂ ತುಂಬಾ ಟೆನ್ಷನ್ ಆಗೋಯ್ತು. ಯಾಕಂದರೆ ಈ ಥರ ಹೂರ್ಣ ಈ ಥರ ಗಟ್ಟಿ ಇದ್ದರೆ ಒಬ್ಬಟ್ಟು ಚೆನ್ನಾಗಿ ತಟ್ಬೋದು, ಅದು ತೆಳ್ಳಗೆ ನೀರು ಬಿಟ್ಕೊಬಿಡ್ತಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ದಿರಾ ಆಮೇಲೆ ಹಂಗೆ ಯೋಚನೆ ಮಾಡ್ತಾ ಮಾಡ್ತಾ ಒಂದು ನಾಲ್ಕೈದು ವೀಡಿಯೋಸ್ ಕೂಡ ನೋಡಿದ್ವಿ ನಾವು. ಬಟ್ ಅದೇನಾಯಿತು, ಏನು ಹೇಳಿದ್ರು ಅಂದರೆ ಸ್ವಲ್ಪ ಕುದಿಸ್ಕೊಂಡ್ರೆ ಬೆಲ್ಲ ಕರಗಿ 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 ಪಾಕ ಥರ ಗಟ್ಟಿಯಾಗುತ್ತೆ ಅಂತ ಅಂದರು. ಸೊ ನಾವು ಅಷ್ಟೇ ಈ ಪಾತ್ರೆಗೆ ಹಾಕಿ ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಬೇಳೆನ ಬೆಲ್ಲ ಮತ್ತು ಕಾಯಿ ಜೊತೆ ಚೆನ್ನಾಗಿ ಕುದಿಸ್ಕೊಂಡ್ವಿ. ಸೊ ಅದು ಇಷ್ಟು ಗಟ್ಟಿಯಾಗಿ ಬಂದಿದೆ, ಈ ಥರ ಗಟ್ಟಿಯಾಗಿ ಬಂದಿದೆ. ಸೊ ರುಬ್ಕೊಂಡ್ರೆ ಈ ಹದಕ್ಕೆ ಬರುತ್ತೆ. ನಿಮ್ಮನೇಲೂ ಯಾರಿಗಾನ ಈ ಥರ ಪ್ರಾಬ್ಲಮ್ ಆದರೆ ಸೊ ಬೇಳೆ ಜೊತೆ ಅದನ್ನು ಸ್ವಲ್ಪ ಕುದಿಸ್ಕೊಳ್ಳಿ, ಅಂದರೆ ಕೈ ಬಿಡ್ದಂಗೆ ಅದನ್ನು ಇದು ಮಾಡ್ಕೊಳ್ಳಿ, ಅವಾಗ ಹದ ಚೆನ್ನಾಗಿ ಬರುತ್ತೆ. ಈ ಹದಕ್ಕಿದ್ರೆ ಒಬ್ಬಟ್ಟು ಚೆನ್ನಾಗಿ ಮಾಡ್ಕೋಬೋದು.
ಯಪ್ಪ, ಫಸ್ಟು ಸೀರೆ ಚೇಂಜ್ ಮಾಡಿಬಿಟ್ಟು ಬಂದು ಒಬ್ಬಟ್ಟು ತಟ್ಟಕ್ಕೆ ನಿಂತಿದ್ದೀನಿ. ಲಾಸ್ಟ್ ಟೈಮ್ ಹೇಳ್ದಂಗೆ ನನಗೂ ಬರಲ್ಲ. ಸೊ ವಿಡಿಯೋ ನೋಡಿಕೊಂಡು, ರೇಖಾ ಅಡುಗೆ ವಿಡಿಯೋ ನೋಡಿಕೊಂಡು ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡಿಟ್ಟಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ ಟೇಸ್ಟು ಅಂತ. ಮಧ್ಯಾಹ್ನ ನನ್ನ ಗಂಡ ಕೆಲ್ಸಕ್ಕೆ ಮತ್ತೆ ಹೋದರು. ಸೊ ಅವ್ರಿಗೆ ಒಂದೇ ಒಂದು ಅಂದ್ಬಿಟ್ಟು ಮಾಡಿಕೊಟ್ಟಿದ್ದೆ, ಚೆನ್ನಾಗಿದೆ ಅಂದ್ಬಿಟ್ಟು ಹೋಗಿದ್ರು. ಇವಾಗ ನೋಡಬೇಕು ನಾವೆಲ್ಲ ತಿಂದು. ಯಾಕೋ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ಸೊ ಸಂಜೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಲ್ಲ, ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದು, ಮತ್ತೆ ಎದ್ದು ಸಂಜೆ ಪೂಜೆ ಮಾಡಿ ಮಾಮೂಲಿ ನಮ್ಮ ಅಕ್ಕಂಗೆ ಸೀರೆ ಗೀರೆ ಎಲ್ಲ ಕೊಟ್ಟು ಡೈರೆಕ್ಟ್ ಒಬ್ಬಟ್ಟು ಸುಡೋಕೆ ಬಂದಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇಷ್ಟು ದಿನ ಮಾಡಿರೋ ವೀಡಿಯೋಗಳಲ್ಲಿ ಇದೇ ವಿಡಿಯೋ ಲಾಂಗ್ ಆಗುತ್ತೆ ಅನಿಸುತ್ತೆ. ಸೊ ಇಲ್ಲಿ ಒಬ್ಬಟ್ಟು ರೆಡಿ ಆಗ್ತಿದೆ, ಇಲ್ಲಿ ಒಬ್ಬಟ್ಟು ರೆಡಿ ಆಗ್ತಿದೆ. ಇಲ್ಲಿ ಪಾಪುಗೆ ಅನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಇದು ನಾವೇ ರೆಡಿ ಮಾಡಿರೋ ತುಪ್ಪ, ಏನು ಸೀದಿಲ್ಲ, ಚೆನ್ನಾಗಿದೆ ತುಪ್ಪ. ಅದಾದಮೇಲೆ ಶ್ರೇಯ ನಮ್ಮೆಲ್ಲರ ಫೇವ್ರೇಟು ಒಬ್ಬಟ್ಟಿನ ಸಾರು ಕೂಡ ಮಾಡಿಟ್ಟಿದ್ದೀವಿ. ನಿಜ ತುಂಬಾ ಬರತ್ತೋ, ನಿಜ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಅದು ಮಾಮೂಲಿ ವೈಟ್ ರೈಸು, ಹೂರ್ಣ ಸ್ವಲ್ಪ ಜಾಸ್ತಿನೇ ಇದೆ, ಪರವಾಗಿಲ್ಲ, ಮಕ್ಕಳಿದಾರಲ್ಲ ಹಂಗೆ ತಿನ್ಕೊಂಬಿಡ್ತಾರೆ. ಇಲ್ಲಾಂದರೆ ನಾಳೆಗೆ ಸ್ವಲ್ಪ ಮತ್ತೆ ಕಣಕ ಕಲಸ್ಕೊಂಡು ಮಾಡ್ಕೋಬೇಕು. I hope ಈ ವಿಡಿಯೋ ಲಾಂಗ್ ಆದರೂ ಕೂಡ ನೀವು ಎಂಜಾಯ್ ಮಾಡಿದ್ದೀರಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬರ್ಸ್ ಯಾಕೋ ಜಾಸ್ತಿ ಆಗ್ತಾನೆ ಇಲ್ಲ, ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸ್ವಲ್ಪ ಇದರಿಂದ ಹೆಲ್ಪ್ ಆಗುತ್ತೆ. ನಾನು ಇದ್ರಲ್ಲಿ ಬೆಳಿಬೇಕು ಅನ್ನೋ ಕನಸು ತುಂಬಾ ಇಟ್ಕೊಂಡು ಈ ಫೀಲ್ಡ್ಗೆ ಬಂದಿದ್ದೀನಿ. ನಾನು ಇದರಿಂದ ಹೊಸದು ಕಲಿಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನಲ್ಲಿರೋ ಒಂದು ಸಣ್ಣ ಪುಟ್ಟ ಚಿಕ್ಕ ಪುಟ್ಟದಾದರೂ ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮ್ಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಬಟ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇಲ್ಲ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.